ಆಲೂರು ತಾಲೂಕಿನ ಹಳೇಆಲೂರು ಗ್ರಾಮದಲ್ಲಿ ನಿಗೂಢ ಸ್ಫೋಟ ಸಂಭವಿಸಿ ಸುದರ್ಶನ್ ಆಚಾರ್ 32 ವರ್ಷ, ಪತ್ನಿ ಕಾವ್ಯ 28 ವರ್ಷ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಮನೆ ಸಂಪೂರ್ಣ ಹಾನಿಗೊಂಡಿದ್ದು ದಂಪತಿಯನ್ನ ಬೆಂಗಳೂರಿಗೆ ಶಿಫ್ಟ್ ಮಾಡಲಾಗಿದೆ. ಪೊಲೀಸರು ಪ್ರಕರಣವನ್ನು ದಾಖಲಿಸಿಕೊಂಡು ತನಿಖೆ ಪ್ರಾರಂಭಿಸಿದ್ದಾರೆ. ಘಟನೆಯ ತೀವ್ರತೆಗೆ 1 ಕಿಲೋಮೀಟರ್ ವ್ಯಾಪ್ತಿಗೆ ಶಬ್ದ ಕೇಳಿ ಸ್ಥಳೀಯರಲ್ಲಿ ಭಯ ಮತ್ತು ಆತಂಕ ಸೃಷ್ಟಿಯಾಗಿದೆ. ಒಂಟಿ ಮನೆಯಲ್ಲಿ ಘಟನೆ ನಡೆದಿರುವುದರಿಂದ ಭಾರೀ ದುರಂತ ತಪ್ಪಿದೆ. ಜಿಲ್ಲಾ ಎಸ್ಪಿ ಅವರೊಂದಿಗೆ ಡಿವೈಎಸ್ಪಿ ಮತ್ತು ಬಾಂಬ್ ನಿಷ್ಕ್ರಿಯ ದಳ ಸ್ಥಳಕ್ಕೆ ಭೇಟಿಯನ್ನು ನೀಡಿ ಪರಿಶೀಲನೆ ನಡೆಸಿವೆ.
ನಿನ್ನೆ ರಾತ್ರಿ ಒಂದು 8:15 8:30 ಸಂದರ್ಭದಲ್ಲಿ ಆಲೂರು ಪಟ್ಟಣದ ಹೊರವಲಯದಲ್ಲಿರುವ ಈ ಒಂಟಿ ಮನೆ, ಹೊಸ ಲೇಔಟ್ ಏನಿದೆ ಇಲ್ಲಿ ರಾಜ್ಯ ಹೆದ್ದಾರಿ ಪಕ್ಕ ಇರುವಂಥ ಈ ಮನೆಯಲ್ಲಿ ಒಂದು ಸ್ಫೋಟ ಸಂಭವಿಸುತ್ತೆ. ನಾವೆಲ್ಲ ಈ ರಸ್ತೆಯಲ್ಲಿ ಹೋಗುವಂಥ ಸಂದರ್ಭದಲ್ಲೇ ನಮಗೆ ಸ್ಫೋಟ ಕೇಳುತ್ತೆ. ಆದರೆ ಇದೇ ಮನೆಯಲ್ಲಿ ಆಯಿತು ಅನ್ನೋದು ಇಲ್ಲಿಗೆ ಬಂದಾಗ ಗೊತ್ತಾಗುತ್ತೆ. ಆ ಸಂದರ್ಭದಲ್ಲಿ ದಾರಿಯಲ್ಲಿ ಓಡಾಡುತ್ತಿದ್ದಂತಹ ಎಲ್ಲರೂ ವಾಹನ ಸವಾರರು ವಾಹನವನ್ನು ನಿಲ್ಲಿಸಿ ಮನೆಗೆ ಏನಾಯಿತು ಅಂತ ನೋಡೋ ಸಂದರ್ಭದಲ್ಲಿ ಮನೆಯಿಂದ ಆಚೆ ಒಬ್ಬ ಬಾಲಕ ಕೂಡ ಕಾಪಾಡಿ ಕಾಪಾಡಿ ಅಂತ ಹೇಳಿ ಒಂದು ಕೂಗಾಡ್ಕೊಂಡು ಬರ್ತಾನೆ. ಹೋದಂಥ ಸಂದರ್ಭದಲ್ಲಿ ಮನೆಯ ದಂಪತಿಗಳಿಬ್ಬರು ರಕ್ತದ ಮಡುವಿನಲ್ಲಿ ಬಿದ್ದಿರ್ತಾರೆ. ಮನೆ ಒಳಗಿದ್ದಂಥ ಒಂದು ಎಳೆ ಮಗು ಮತ್ತು ಇನ್ನೊಂದು ಹುಡುಗ ಮತ್ತು ಒಂದು ತಾತ ಮನೆ ಹೊರಗಡೆ ಗಾಬರಿಯಾಗಿರ್ತಾರೆ. ಮನೆ ಒಳಗೆಲ್ಲ ಫುಲ್ಲು ಹೊಗೆ ತುಂಬಿರುತ್ತೆ, ದಟ್ಟ ಹೊಗೆ ಕೂಡ ಇರುತ್ತೆ, ಆಮೇಲೆ ತುಂಬ ಕೆಟ್ಟ ಸ್ಮೆಲ್ ಕೂಡ ಇರುತ್ತೆ. ಅಂದರೆ ಆ ಸ್ಫೋಟದ ತೀವ್ರತೆಗೆ ಆ ಸ್ಮೆಲ್ ಕೂಡ ಬಂದಿರುತ್ತೆ. ಆ ಸಂದರ್ಭದಲ್ಲಿ ನಾವೆಲ್ಲ ಆಂಬುಲೆನ್ಸು, ಪೊಲೀಸು ಮತ್ತು ಫೈರ್ ಅವ್ರಿಗೆ ಫೋನ್ ಮಾಡ್ತೀವಿ. ಅವರೆಲ್ಲ ಕ್ಷಣಾರ್ಧದಲ್ಲಿ ಇಲ್ಲಿಗೆ ಬರ್ತಾರೆ. ಬಂದಂಥ ಸಂದರ್ಭದಲ್ಲಿ ಅವರನ್ನ ಗಾಯಾಳುಗಳನ್ನ ಏನು ಆಸ್ಪತ್ರೆಗೆ ಸಾಗಿಸುವ ಕೆಲಸ ಕೂಡ ಆಗುತ್ತೆ. ಪೊಲೀಸು ಬಂದು ಎಲ್ಲನೂ ಪರಿಶೀಲನೆ ಮಾಡ್ತಾ ಇರ್ತಾರೆ. ಆದರೆ ನಾವು ಏನು ಗ್ಯಾಸ್ ಸ್ಫೋಟ ಅಂತ ಅನ್ಕೊಂಡಿದ್ವು, ಅದು ಮನೆ ಅಡುಗೆ ಮನೆಯಲ್ಲಿರುವ ಸಿಲಿಂಡರ್ ಮತ್ತು ಮನೆಯ ಆಚೆ ಕಡೆ ಏನು ಸ್ಫೋಟ ಸಂಭವಿಸಿದೆ ಜಾಗ ಈ ಹಿಂಬಾಗಿಲಿನ ಪಕ್ಕ, ಅಲ್ಲಿ ಎರಡೂ ಕಡೆ ಸಿಲಿಂಡರ್ ಕೂಡ ಏನು ಬ್ಲಾಸ್ಟ್ ಆಗಿರೋದಿಲ್ಲ, ಯಥಾವತ್ತಾಗಿ ಸಿಲಿಂಡರ್ಗಳಿರುತ್ತೆ. ಹಾಗಾಗಿ ನಾವು ಇದೇನು ಅನ್ನೋ ಅನುಮಾನ ಈಗ ನಮ್ಮನ್ನೆಲ್ಲ ಕಾಡ್ತಾ ಇದೆ. ಇದನ್ನು ಪೊಲೀಸ್ ತನಿಖೆ ನಂತರ ಹೊರಬೇಕಾಗಿದೆ, ಯಾವ ಸ್ಫೋಟಕ ವಸ್ತುವಿಂದ ಈ ಥರ ಭೀಕರವಾದ ಒಂದು ಸ್ಫೋಟ ಸಂಭವಿಸಿದೆ ಅಂತ. ಸ್ಫೋಟದ ಭೀಕರತೆ ಎಷ್ಟಿತ್ತು ಅಂದರೆ ಮನೆ ಚಾವಣಿಗಳು, ಕಾಂಪೌಂಡು ಎಲ್ಲ 100, 200, 300 ಅಡಿಯಷ್ಟು ದೂರದಲ್ಲಿ ಹೋಗಿ ಎಲ್ಲ ಬಿದ್ದಿದೆ. ಮರದ ಮೇಲೆಲ್ಲ ಶೀಟ್ ಹೋಗಿ ಕೂತಿದೆ. ಹಾಗಾಗಿ ಈ ಅನುಮಾನಾಸ್ಪದ ವಸ್ತು ಯಾವುದು ಅನ್ನೋದನ್ನು ಪೊಲೀಸು ನಮಗೆ ಒಂದು ಕನ್ಫರ್ಮೇಷನ್ ನೀಡಬೇಕಾದ ಅವಶ್ಯಕತೆ ಇದೆ. ಮತ್ತು ಸ್ಥಳೀಯವಾಗಿ ಈ ಘಟನೆ ಆಗಿರೋದ್ರಿಂದ ಎಲ್ಲರೂ ಆತಂಕದಲ್ಲೇ ಇದ್ದು, ಈ ಆತಂಕದಿಂದ ಆಚೆ ಬರಬೇಕಾದ್ರೆ ಇಲ್ಲಿ ನಡೆದಿರುವ ಸತ್ಯ ಘಟನೆ ಏನು ಅನ್ನೋದನ್ನು ನಾವೆಲ್ಲ ತಿಳ್ಕೊಳ್ಳುವ ಒಂದು ಕಾತರದಲ್ಲಿ ಸ್ಥಳೀಯರೆಲ್ಲ ಇದ್ದೀವಿ. ಮತ್ತು ಮನೆಯ ಗಾಯಾಳು ಏನಿದ್ದಾರೆ ಅವರಿಗೆ ಶೀಘ್ರ ಗುಣಮುಖರಾಗಲಿ ಎಂದು ನಾವೆಲ್ಲ ಸೇರಿ ಹಾರೈಸ್ತೀವಿ.
ನಮ್ಮ ಹೆಂಗಸ್ರು ಹಿಂಗೆ ಹಿಂಗೆ ಆಯ್ತು ಅಂತ ಫೋನ್ ಮಾಡಿದರು. ಬಂದು ನಾವು ಬರೋ ಹೊತ್ತಿಗೆ ಅವರು ಹಾಸ್ಪಿಟ್ಲಿಗೆಲ್ಲ ತಗೋಯಿದ್ರು. ತಗೋದ್ರು. ಆಮೇಲೆ ನಾವು ಬಂದಿದ್ದೆ ಅಲ್ಲಿ ಹಾಸ್ಪಿಟ್ಲ್ ತಕ್ಕ ಬಂದು ಅಲ್ಲಿ ಅಷ್ಟೊತ್ತಿಗೆ ಗೇಟ್ ಪಾಸ್ ಆಯ್ತು ಆಂಬುಲೆನ್ಸು. ಅಲ್ಲಿಂದ ಇಲ್ಲಿ ಮನೆ ತಕ್ಕ ಬಂದು ಏನಾಯ್ತು ನೋಡೋಣ ಅಂತ ನೋಡಿದ್ರೆ ಹಿಂಗಾಯ್ತು.
ನಿಮ್ಗೆ ಏನಾಗುತ್ತೆ ಅವರು?
ಬಾವು ಆಗ್ಬೇಕು.
ಎಷ್ಟು ವರ್ಷ ಆಯ್ತು?
ಅವ್ರಿಗೆ 62 ಏನಾಯ್ತು.
ಮಾವ ನಮ್ಮ ಮಗ ಸೊಸೆನವರು?
ಭಾವನ ಮಗ ಸೊಸೆ.
ಬೇರೆ ಯಾರಿಗೇನಾದರೂ?
ಬೇರೆ ಯಾರಿಗೂ ಏನು ಏಟಾಗಿಲ್ಲ. ಒಂದು ಪಾಪು ಇತ್ತು. ನಮ್ಮ ಭಾವನ ಮಗಳು ಮಕ್ಕಳು ಒಂದೆರಡಿದ್ವು, ಅವ್ರಿಗೇನು.
ಮೂಲತಃ ಯಾವ ಊರವ್ರು ಇವರು?
ಮೂಲತಃ ಸಿಂಗಟಗೆರೆ. ಇಲ್ಲಿ ಬಂದು ಸೈಟ್ ತಗೊಂಡು ಮನೆ ಕಟ್ಕೊಂಡು.
ಸೊಸೆ ಊರು?
ಸೊಸೆದು ಲಕ್ಕೆವು ಅಂತ, ಚಿಕ್ಕಮಂಗ್ಳೂರ್ ಹತ್ರ ಲಕ್ಕೆವು.
ಮಕ್ಕಳು ಇನ್ನ ಎಷ್ಟೆಷ್ಟು ವರ್ಷದವ್ರು ಇವಾಗ?
ಮಕ್ಕಳು ಇನ್ನೂ ಚಿಕ್ಕದು, ಹಾಲು ಕುಡಿಯೋ ಮಗು.
ಏನ್ ಅನ್ಸುತ್ತೆ ಇದು ಘಟನೆ ಸಂಭವಿಸಿರೋದು ನೋಡಿದ್ರೆ ಏನಾಗಿರ್ಬೋದು?
ಅದೇನು ಅಂತ ನಮಗೆ ಸಮಾಚಾರವೇ ಗೊತ್ತಿಲ್ಲ. ನಾವು ಬಂದರೆ ಒಂದು 4 ತಿಂಗಳಿಗೆ 5 ತಿಂಗಳಿಗೆ ಬಂದರು ಮನೆ ಒಳಕ್ಕೆ ಹೋಗ್ತಿರಲಿಲ್ಲ. ಇಲ್ಲೇ ಮಾತಾಡ್ಸ್ಕೊಳ್ಳುವೆ, ಹೊರಗಡೆ ಹೋಗು.
ನಿಮ್ಮ ಹೆಸರು?
ರವೀಂದ್ರಾಚಾರ್ಯ.
ನಿಮ್ದು ಊರು?
ನಮ್ಮದು ಭೈರಾಪುರ.